ನಾವೆಲ್ಲ ಕೂಡಿ ಗುರುಗಳನ್ನ ಬೊಮ್ಮಾಯಿಯವರು ದಿನಾಲು ರಾತ್ರಿ ಅವ್ರ ಕುಮಾರ್ ಕೃಪಾಕ್ ಬಂದು ಅವ್ರ ಮನವೊಲಿಸಿ ಒಂದು ಸೂತ್ರ ಕಂಡು ಹಿಡಿದು ಬಹಳ ನಮ್ಮ ದೇವರ ಸಾಕ್ಷಿಯಾಗಿ ನಮ್ಮ ಆತ್ಮ ಸಾಕ್ಷಿಯಾಗಿ ನಾವು ಹೋರಾಟ ಮಾಡಿ ನಾವು ಈ ಒಂದು ಮೀಸಲಾತಿಯ ಪಟ್ಟಿಯಲ್ಲಿ ಪಂಚಮಸಾಲಿ ಅನ್ನುವಂತ ಹೆಸರನ್ನು ಸೇರಿಸುವಂತ ಪ್ರಯತ್ನ ಮಾಡಿದ್ವಿ. ಈಗ ಸುಪ್ರೀಂ ಕೋರ್ಟಿಗೆ ಯಾರು ಹೋದ್ರು, ಏನ್ ಆಟ ಆಡ್ಲಕತ್ತಾರ, ಎಲ್ಲ ಸಾಕಷ್ಟು ಚರ್ಚೆ ಆಗೈತೆ. ನಾ ಇಷ್ಟೇ ಹೇಳುವುದು, ಈ ಹೋರಾಟ ಬಹಳ ಈ ಸಲ ಪೊಲೀಸರು ಮೂರುವರೆ ಸಾವಿರ ಪೊಲೀಸರು ಇಟ್ಟಾರ್ತಾರೆ ವಿಧಾನಸೌಧ ಕಾಯಿಲೆ. ಆರ್ ಸಾವಿರ ಹಾ ಆರ್ ಸಾವಿರ ಪೊಲೀಸರು ಇಟ್ಟಾರ. ಎಟ್ರ ಪೊಲೀಸರು ಇಡ್ಲಿ, ಎಟ್ರ ಇರ್ಲಿ, ಪೊಲೀಸರೊಳಗೂ ನಮ್ಮ ಮಂದಿ ಅದಾರ. ಅವ್ರು ನಾನು ಹೇಳ್ತಿರ್ತಾರೆ ಏರ್ಪೋರ್ಟ್ನಾಗ ಅಲ್ಲಿ ಇಲ್ಲಿ ಬೆಟ್ಟದ ಯಾವಾಗ ಸಿಗ್ತೇವೆ ಸರ್ ನಮ್ಮ ಮೀಸಲಾತಿ ಅಂತಿರ್ತಾರೆ. ಅವ್ರಿಗೂ ಪಾಪ ಅಲ್ಲಿ ವಿಧಾನಸೌಧಕ್ಕೆ ವಾಕಿಂಗ್ ಹೋಗಿರ್ತೀವಿ ನಾವು, ಸಿದ್ದು ಸೋದಿವ್ರು ಮುಂಜಾನೆ ಅಭಯ ಪಾಟೀಲ್ ಕೂಡಿ ಅಲ್ಲಿ ಬಂದು ಹಾವೇರಿಯವರು, ನಮ್ಮ ಬೆಳಗಾವಿ ಜಿಲ್ಲಾದವರು ಎಲ್ಲಾ ಪೊಲೀಸರು ಬಂದು ನಮ್ಗ ಸಲ್ಯೂಟ್ ಹೊಡೆದ ಸರ, ಬಹಳ ಒಳ್ಳೆ ಮೀಸಲಾತಿ ಇದು ಮಾಡ್ಲಾಕತ್ತೀರಿ ಸರ, ದಯವಿಟ್ಟು ಜಲ್ದಿ ಮಾಡಿಸ್ರಿ ಸರ, ನಾವು ನೋಡಿ ಸರ ಎಷ್ಟು ಮೆರಿಟ್ ಇದ್ರು ನಮ್ಗೆ ಇದು ಸಿಗಲಾಗೈತೆ ನಮ್ಮ ಮುಂದೆನೋ ಹೇಳ್ಕೊತಿರ್ತಾರೆ. ಆದ್ರ ನಮ್ಮ ಗುರುಗಳು ಮಾಡಿದಂತ ಹೋರಾಟ ಸಾಮಾನ್ಯ ಅಲ್ಲ. ಅವ್ರಿಗೆ ಯಾವುದೂ ಆಸೆ ಅಪೇಕ್ಷೆ ಪಡ್ಲಿಲ್ಲ. ಅವ್ರು ಏನಾದ್ರೂ ಈಡಾಗಿದ್ರೆ ಒಂದು ಹತ್ತು ಹದಿನೈದು ಕೋಟಿ ರೂಪಾಯಿ ಮಠ ಕೊಡ್ತಿದ್ರು. ಚೆನ್ನಾಗಿ ಮಠ ಕಟ್ಸ್ಕೊಂಡು ಅಗದಿ ಒಳ್ಳೆ ಬೆಡ್ರೂಮ್ ಇಟ್ಕೊಂಡು ಎ ಸಿ ಗೀಸಿ ಮಾಡ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಇಟ್ಕೊಂಡು ಕುಂಡಿರ್ತಿದ್ರು. ಶ್ರೀ ಗುರು ಬಸವಲಿಂಗಾಯನ ಮಾಡ್ತಾರೆ. ಅದು ಬಾಳಾರ್ದೆ ಪಾಪ ಇವ್ರು ಹಗಲ ರಾತ್ರಿ ಪಾಪ ನಮ್ಮ ಪಂಚಮಸಾಲಿ ಸಮಾಜ ಭಕ್ತ ಬಡವ್ರ ಮನ್ಯಾಗ ಸಡನ್ ಆಗಿದ್ದಾಗಿನ ಮನ್ಯಾಗ ಹೋಗಿ ಗೊತ್ತು, ಅಲ್ಲೇ ಜಳಕ ಮಾಡಿ ಅಲ್ಲೇ ಗುಂಪು ಪೂಜೆ ಮಾಡ್ಕೊಂಡು ಅವ್ರದೇ ಪ್ರಸಾದ ತಗೊಂಡು ಎದಕ್ ಬೇಕಾಗಿತ್ತು ಸ್ವಾಮಿಗಳಿಗೆ? ಆರಾಮ್ ಇರ್ಬೋದಲ್ಲ. ಯಡಿಯೂರಪ್ಪನ ಭೇಟಿಯಾಗಿದ್ರು ಅವಾಗೆ ಕೊಟ್ಟು ಬಿಡ್ತಾರೆ ಪೇಮೆಂಟ್, ದಡ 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 ದಡ, ನೀವೇ ಎಣ್ಸ್ಕೊಂಡು ಹೋಗ್ರಿ ಗುರುಗಳತ್ತೀರಿ. ಇದ್ರ ಪಾಸಿ ಕಡಿಮೆ ಐತ್ ನೋಡ್ರಿ ನಾನು. ಏ ವಿಷಯ ತಂದು ಕೊಡಪ್ಪ ಅದು ಪಾಸಿ ರೂಪಾಯಿ ಆಯ್ತು. ಇಷ್ಟೆಲ್ಲ ದುಡ್ದಾರ, ಅವ್ರ ಬಗ್ಗೆ ಟೀಕೆ ಮಾಡೋದು ಅಂದ್ರೆ ಏನ್ರಿ? ಅದು ಮಾಡ್ಲಿ, ನಮಗ್ ಟೀಕೆ ಮಾಡಿ, ನಾವೆಲ್ಲ ರಾಜಕಾರಣಿಗಳಿದೀವಿ, ನಾವ್ ಅವ್ರಿಗೆ ಬೈತೀವಿ, ಅವ್ರು ನಮಗ್ ಬೈತಾರ, ನಡೀತೈತಿ. ಪಾಪ ಗುರುಗಳು ಇಷ್ಟು ದುಡದ ಮ್ಯಾಗ ಈಗ ಅವ್ರ ಬಗ್ಗೆ ಬಾಯಿ ಹಿಂಗ್ ಬಂದಂಗ ಮಾತಾಡೋದು, ಹಾಂಗ್ ಮಾತಾಡೋದು, ಹಿಂಗ್ ಮಾತಾಡೋದು. ನೋಡ್ರಿ, ಈಗ ನೀವೆಲ್ಲ ಏನ್ ಭಾಷಣ ಮಾಡಿರಪ್ಪ ಅವಾಗ? ಏನ್ರಿ ಇದೇ ಏನ್ರಿ ಇದೇ ಕರ್ಮ ಜನ್ಮಕ್ಕ ಮಾಡು ಇಲ್ಲವೇ ಮಡಿ. ಅದೇ ಮೀಸಲಾತಿ ಪಡೆಯುವವರೆಗೆ ಹೋರಾಟ. ನನ್ನ ರಾಜಕೀಯ ಇವತ್ತೇ ಮುಗಿದ್ರೂ ಪರವಾಗಿಲ್ಲ. ಅವ್ರ ಅಕ್ಕ ಚೆನ್ನಮ್ಮನೆ ಆಗಿಬಿಡ್ತರು. ಅವ್ರು ನಾ ಅವಾಗೇ ಹೇಳಿಬಿಟ್ಟಿದ್ದೆ, ಎಲ್ಲಿ ಕಿತ್ತೂರ್ನಾಗೆ ಹೇಳಿದ್ದೆ, ಯಾರೋ ಒಬ್ಬ ಸ್ವಾಗತ ಭಾಷಣ ಮಾಡಿ ಅವ್ರು ಪಂಪ್ ಹೊಡೆಯೋರು ಇರ್ತಾರೆ, ಈ ಸ್ವಾಗತ ಭಾಷಣ ಪ್ರಾಸ್ತಾವಿಕ ಮಾಡೋರು. ನಮ್ಮ ಭಾಗದ ವೀರಾಣಿ ಕಿತ್ತೂರು ಚೆನ್ನಮ್ಮನ ಅವತಾರ ಅಂದ್ರು ಅನ್ಬೇಡ್ರಪ್ಪ ಮಾರ, ಚೆನ್ನಮ್ಮನ ಎಲ್ಲೆಲ್ಲೇ ಹೋಲಿಸಿ ನಾವು ಯಾಕೆ ಖರಾಬ್ ಮಾಡ್ತಿರ್ತಾರೆ. ಈಗ ಗುರ್ತಾಯ್ತಿಲ್ಲ, ಈಗ ಬೈಲಕತ್ತಿರಲ್ಲ ನೀವೇ ಫೇಸ್ಬುಕ್ ನೋಡಿದ್ರಲ್ಲ, ಚೆನ್ನಮ್ಮ ಅಂದಿದ್ದೀರಿ, ಹೆಂಗ್ ಮಾಡ್ಯಾರಿ ಹೆಂಗ್ ಮಾಡ್ಯಾರ. ಅದಕ್ಕ ಅವ್ರ ಯಾಕೆ ಪೊಲೀಸ್ ಗಿಟ್ಟಲ್ಲ. ಗುಂಡೂರಾವ್ ಮಾಡಿದ ತಪ್ಪಿನಿಂದ ನರಗುಂದ ಬಂಡಾಯದಲ್ಲಿ ಸ್ವಚ್ಛ ಆಗಿ ಹೋದರು. ನೀವೇನಾರೇ ನಮ್ಮ ಸಮುದಾಯದ ಮೇಲೆ ಬಲ ಪ್ರಯೋಗ ಮಾಡ್ತೀನಿ, ಮಿಲಿಟರಿ ತರ್ತೀನಿ, ಪೊಲೀಸರು ತರ್ತೀನಿ, ನೀವೇನಾರು ಹುಚ್ಚು ಕಲ್ಪನಾದಾಗಿದ್ರಂದ್ರ ಒಂದೇ ಒಂದ ನಮ್ಮ ಸಮುದಾಯದ ಒಂದೇ ಏನಾರೇ ಅನಾಹುತ ಆದ್ರೆ ನಿಮ್ಮ ಸರ್ಕಾರ ಇಪ್ಪತ್ನಾಲ್ಕು ತಾಸನಾಗ ಈ ದೇಶದ ಈ ರಾಜ್ಯದಿಂದ ಕಿತ್ಕೊಂಡು ಹೋಗ್ತಾರೆ. ಹುಡುಗಾಟಿಗೆ ಹಚ್ಚಿರಿ, ನಿಮ್ ಮಾತಾಡೋ ಗೌರವ ಇಲ್ಲ, ಸುಳ್ಳು ಹೇಳ್ತೀರಿ. ನಾವು ಕೇಳಿದಾಗ ಅವಾಗ ಚುನಾವಣೆ ಇದು ಐತೆ ಅಂತ ಹೇಳಿದ್ರಿ, ಏನು ನೀತಿ ಸಂಹಿತೆ ಅಂತ ಹೇಳಿದ್ರಿ. ಮರುದಿವ್ಸನೇ ಆ ಹಿಂದುಳಿದ ಸಮಾಜದ ಏನ್ ನಮ್ಮ ಬಿಜೆಪಿ ಒಳ ಮೀಸಲಾತಿ ಕೊಟ್ಟಿದ್ದಕ್ಕೆ ಅದಕ್ಕೆ ಚೇರ್ಮನ್ ನೇಮಿಸಿದ್ರಿ. ಅವಾಗ ನೀತಿ ಸಂಹಿತೆ ಬರ್ಲಿಲ್ಲ. ನಾನು ನಾ ಸಿದ್ದರಾಮಯ್ಯ ಅವ್ರಿಗೆ ಇದೇ ಕೇಳಿದೆ, ಹೌದ್ರಿ ಇಟ್ ಕತ್ತಿ ಹೇಳಕತ್ತೀರಿ ನೀವು, ಮತ್ತೆ ಇವತ್ತು ಮೀಟಿಂಗ್ ಯಾಕೆ ಕರೆದ್ರಿ ನಮ್ಮ ಸಮಾಜದ? ಇಲ್ಲಪ್ಪ ಮೊದಲೇ ನಿಗದಿ ಆಗಿತ್ತು. ಏ ಯತ್ನಾಳ್ ನೀನೇ ಮಾತಾಡ್ತಿ ಹೇಳ್ತೋತ, ನಂದೇನು ನಿಮ್ಮಲ್ಲಿ ಏನ್ ಬಿಡೆ ಐತ್ರಿ, ನಿಮ್ದೇನು ಅಡ್ಜಸ್ಟ್ಮೆಂಟ್ ಇಲ್ಲ, ನಿಮ್ಮಲ್ಲಿ ಬಂದಲ್ಲ, ನಿಮ್ ಕೈಕಾಲು ಹಿಡಿದು ರೊಕ್ಕ ಹೋಗಿದಲ್ಲ, ನಂದು ಯಾವ್ದ್ರ ಕೇಸ್ ಬಿಡು ಅಂದಲ್ಲ, ನಾವು ಮಾತಾಡೋಣ ಅಂತ. ಅವದೇ ಒಂದು ಹೆಚ್ಚಾಗೈತೆ ತಂದ್ರ ಹತ್ರ ಇವ್ರ ಮುಂದೆ ಇದ್ರಾಗ ಹೇಳಿದ್ರೆ ನಮ್ಮ ಆಫೀಸರೇ ಹೇಳಿದ್ರು, ಯತ್ನಾಳದೇ ಭಾಳ ಆಗೈತಿ ಇವ್ರು ಅಂತ. ನಾವು ಗಟ್ಟಿಯಾಗಿ ನಿಂತೀವಿ ಸಿದ್ದು ಸೋದೇವ್ ನಾವು ಈಗ ಆದ್ರೂ ಗಟ್ಟಿ, ಮತ್ ನಾಳೆ ನಮ್ಮ ಸರ್ಕಾರ ಬಂದಾಗ ಹಿಂಗ ಆಯ್ತಂದ್ರೆ ನಾವು ಗಟ್ಟಿನೇ ಉಳಿಯೋರು. ನಾವೇನೇ ನಾವೇನೇ ಅಂಜುದೇ ಇಲ್ಲ. ನಮ್ಮ ಮ್ಯಾಗಿನವ್ರು ಗುರ್ತಾಗ್ಯದ, ಇವ್ರನ್ನ ತಗೊಂಡು ಹೋದ್ರೆ ಸರ್ಕಾರ ಬರ್ತೈತ ಅವ್ರಿಗೆ ಗುರ್ತಾಗೈತೆ. ಇಷ್ಟೊತ್ತಿಗೆ ಇಲ್ಕಂದ್ರೆ ನಾನು ಉಚ್ಚಾಟನೆ ಮಾಡಿ ಹಲ್ ಮಾತಾಗ್ತಿತ್ತು. ಈ ಟಿವಿಯವ್ರು ಹೊಡೆದೇ ಹೊಡಿತಿದ್ರು ಜನ. ಶೀಘ್ರದಲ್ಲಿ ಯತ್ನಾಳ್ ಉಚ್ಚಾಟನೆ ಕಟ್ಟಿ ಸಾಯಂಕಾಲ ನೋಡಿ, ತಪ್ಪದೆ ನೋಡಿ, ಯತ್ನಾಳ್ ಉಚ್ಚಾಟನೆಯು ಉನ್ನತ ಸ್ಥಾನವು ಅಷ್ಟೇ ಮಾಡಿ ಹೊಡೆದು ಹೊಡೆದು ಸುಸ್ತಾಗಿ ಬಿಟ್ಬಿಡ್ತಾರೆ. ಅವರು ಉಚ್ಚಾಟನೆ ಎಲ್ಲ ಆಗ್ಯಾರ. ಈಗ ಇದು ನಿಮ್ಗೆ ಪರಿಹಾರ ಹೆಂಗ್ ಮಾಡ್ತಾರ ಅಂತ ಕೇಳ್ತಾರೆ. ಪರಿಹಾರ ನಾವು ಜನರ ಸಲ ಹೋರಾಟ ಮಾಡಕತ್ತೀವ್ರಿ. ಈ ಒಕ್ಕಪ್ಪದ ಯಾರ ಸಲ ಹೋರಾಟ ಮಾಡ್ಲಕತ್ತೀವಿ? ನಂದೇನು ಆಸ್ತಿ ಹೋಗೈತೆ ಒಕ್ಕಪ್ಪದ? ಏನೂ ಆಗಲ್ಲ, ಒಂದು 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 ಫೂಟ್ ಹೋಗಲ್ಲ. ಈ ರಾಜ್ಯದ ಜನರು ರೈತರದ್ದು ಹೋಗೈತಾರಪ್ಪ, ಅದಕ್ಕೂ ಹೋರಾಟ ಮಾಡಕತ್ತೆ. ಅದಕ್ಕೂ ಅದು ಹಂಗ್ ಮಾಡ್ತಾರ ಹೋರಾಟ. ನೋಡ್ರಿ, ನಾವು ಸಮಾಜಕ್ಕೆ ಹೋರಾಟ ಮಾಡವ್ರೆ. ನೀವೇನ್ ಬೇಕಾದ್ರೆ ಯಾರು ಬರ್ರಿ ಬಿಡ್ರಿ. ನೀನೇ ಒಬ್ರು ಬಂದ್ರು ಅಪ್ಸತ್ ಮಾಡ್ತೀನಿ. ಎದಕ್ಕೆ ಅಪ್ಸತ್ ಅಂದೆ ನಾ? ಅಪ್ಸತ್ ಏನೈತೆ ಅವ್ರದ್ದು? ನಾವು ಕಸ್ಕೊಂಡಿಲ್ಲ, ನಮ್ಮ ಅವ್ರ ಮತಕ್ಷೇತ್ರದಾಗಿಲ್ಲ, ನಾವು ಅವ್ರ ಮತಕ್ಷೇತ್ರದಾಗಿಲ್ಲ. ನಾ ಇಟ್ಟೇ ಹೇಳಿದ್ದು, ಹೌದಪ್ಪ ನಿಮಗೆ ಜ್ಞಾನೋದಯ ಆಗೈತಲ್ಲ, ನಾಳೆ ವಿಧಾನಸಭಾದಾಗ ನೀವೇ ಪ್ರಸ್ತಾಪ ಮಾಡ್ರಿ. ಮೊದಲ ಕಾಂಗ್ರೆಸ್ನವ್ರು ನೀವು ಮಾಡಿ, ಹಿಂಗೆ ಹಿಂಗೆ ಮೀಸಲಾತಿ ಕೊಡ್ಕೊ, ಹಿಂಗೆ ಅನ್ಯಾಯ ಆಗೈತೆ, ಅದಕ್ಕೆ ನೀವು ಕೊಡ್ರ ಸಿದ್ದರಾಮಯ್ಯ ಅವ್ರ ಮೇಲೆ ಒತ್ತಡ ತೊಗೊಂಡ್ ಬರ್ರಿ. ನಾವು ನಿಮ್ ಕೂಡ ಎದ್ದು ನಿಂದಿರ್ತೀನಿ. ನಾನು ನೀವು ಭಯ ಬಂದು ನಿಂದ್ರಿ, ನಿಮ್ ಕೂಡ ಭಯ ಬಂದು ಕೊಂಡಿರ್ತೀನಿ. ಇಟ್ಟು ನಾ ಡ್ಯೂಟಿ ಮಾಡ್ತೀನಿ. ಒಂದ್ ವೇಳೆ ನಾನು ಸಿದ್ದು ಸವದಿಯವರು, ಸಿ ಸಿ ಪಾಟೀಲ್ರು, ನಾವೇನು ಬಿಜೆಪಿ ಒಳಗ ಅದೀವಿ, ನಾವು ದಂಡಿ ಮಾಡಕತ್ರ ನೀವು ಬಂದು ನಿಂದ್ರು ನೈತಿಕತೆ ನಿಮ್ಮಲ್ಲಿ ಏನು ತಾಕತ್ತು ದಮ್ಮ ಇದ್ರೆ ಹೇಳಿ, ಬಿಟ್ಟು ಊರ್ದ ಕತೆ ಹೇಳ್ಕೊತ ಕುಂಡ್ರಬೇಡ. ಯತ್ನಾಳ ನಾವು ಕರೀದಿಲ್ಲ, ಸ್ವಾಮಿಗಳ ಕೈ ಯಾವ ಮಗ ನಿಮ್ಗೆ ಯಾರು ಬಂದಾರ ನಿಮ್ಮ ಮನೆಗೆ? ನಿಮ್ಮ ಮನೆಗೇನು ಬಂದಿವ ನಮ್ಗೆ ಕರೀದಿರ್ತಾರೆ. ಟೂ ಡಿ ಕೊಟ್ಟಾಗನೇ ನಾ ರಾಜೀನಾಮೆ ಕೊಟ್ಟಿನ ಅಂತ ಹೇಳಿ ಹೋಗ್ಬಿಟ್ಟವ. ಈಗ ಯಾಕೆ ಬರ್ತೀಯಪ್ಪ? ಈಗ ಹೆಂಗ ನೀನು ನಾ ರಾಜೀನಾಮೆ ಬಿಸಾಕ್ ಹೋಗಾಗ ಏನಲ್ಲಿ ಫ್ರೀಡಂ ಪಾರ್ಕ್ನಾಗ ಹೌದಲ್ರಿ ರುದ್ರಗೌಡ್ರ, ಬೀಸಾಕ್ ಹೋಗಾಗ ಮತ್ತೇನು ಅಧ್ಯಕ್ಷ ಇರ್ತಾನ? ನೈತಿಕತೆ ಏನೈತಿ ಇವ್ರಿಗೆ? ಸಮಾಜ ಸಲುವಾಗಿ ತ್ಯಾಗ ಮಾಡ್ಬೇಕಂತ ನಾವು ಮಾಡ್ತೇವಪ್ಪ. ನಾಳೆ ಬರ್ಲಿ ವಿಧಾನಸಭಾದಾಗ, ನಾವು ಎಲ್ರಿ ಸಿದ್ದೋಣ, ನಾವು ಹೋಗಿ ಭಯ ಕೊಂಡಿರ್ತೀವಿ. ನಮ್ ಹೆಂಗೆ ಎತ್ತಿ ಹೊರಗೆ ಹೋಗಿತ್ತಾನ ನೋಡೋಣ. ನಾವು ಹೊರಗೆ ಹೋರಾಟ ಮಾಡ್ತೀವಿ. ನೀವೇನದಿಲ್ಲ ಜನ, ನೀವು ನಿಮ್ ಎಲ್ಲೇ ಅರೆಸ್ಟ್ ಮಾಡಿ, ಎಲ್ಲ ಅರೆಸ್ಟ್ ಮಾಡಿದ್ರೆ ಅಲ್ಲೇ ಟ್ರ್ಯಾಕ್ಟರ್ ಅಡ್ಡ ಹತ್ಕೊಂಡು ಪ್ರತಿಭಟನೆ ಮಾಡಿ. ಅಲ್ಲೇ ನೀವು ನಿಮ್ಮ ಬುತ್ತಿ ತಗೊಂಡ್ ಬರ್ರಿ, ಅಡಿಗೆ ಮಾಡಕ್ ಸಾಮಾನು ತಗೊಂಡ್ ಬರ್ರಿ. ಪಂಜಾಬ್ದಾಗ ಮಾಡಿದ್ರಲ್ಲ ಮೊನ್ನೆ, ಅಡಿಗೆ ಮಾಡ್ಕೊಂಡು ಅಲ್ಲೇ ಕೂತ್ರಿಲ್ಲ. ನಮ್ಮದು ದೇಶದ್ರೋಹಿ ಹೋರಾಟ ಅಲ್ಲ. ಇಷ್ಟು ವರ್ಷ ನಮ್ಮ ಸಮಾಜದ ಅನೇಕ ಹಿರಿಯರು ಅವಾಗಿನಿಂದ ನೋಡ್ರಿ, ಇವತ್ತು ಏನ್ ರಾಜಕಾರಣಿಗಳು ಏನಾಗ್ಯಾರ, ಅವ್ರು ಎಂ ಎಲ್ ಎ ಆಗುತ್ತಾನ ಸಮಾಜ ಹೋರಾಟ, ಎಂ ಎಲ್ ಎ ಆದ ಕೂಡ ಮಾತಾಡೋದೇ ಚೇಂಜ್. ಸರ್ಕಾರವನ್ನು ಮುಜುಗರ ಮಾಡಬಾರ್ದು. ಏನ್ರಿ ಏನು ಮುಜುಗರ? ನಾನು ನಾನು ಎಷ್ಟು ಮುಜುಗರ ಮಾಡೀನಿ ನನ್ನ ನನ್ನ ಸರ್ಕಾರ ಒಂದು ಇಪ್ಪತ್ನಾಲ್ಕು ತಾಸಿನಾಗ ಪೂಜ್ಯರ ಪಾದ ಮುಟ್ಟಿ ಹೇಳ್ತೀನಿ, ನಾನು ಮೀಸಲಾತಿ ಕೊಡ್ಸೇ ಬಿಡ್ತೀನಿ ಅಂದವರು ಈಗ ಎಲ್ಲಿದ್ದೀರವ? ಕೊಯ್ ಬಿಟ್ಟು ಕುಯ್ ಅಲ್ಲಕ್ತ ಮನೆ ಹೇಳಿನವ್ರಿಗೆ ಏರ್ಪೋರ್ಟ್ನಾಗ ಸಿಕ್ಕಿದ್ರು. ಐತಿ ಈ ಸಲ ನೀವು ವಿಧಾನಸೌಧದಾಗ ರಾಜೀನಾಮೆ ಕೊಡ್ಸತ್ತಿರ್ತೀವಿ ಹೊತ್ತಾಗಿ. ಇಲ್ಲಕಂದ್ರೆ ಇಲ್ಲ, ನಾವು ಪಂಚಮಸಾಲಿ ಎಲ್ಲ ಅಂತ ಡಿಕ್ಲೇರ್ ಮಾಡ್ಕೊಂಡಿರ್ತೀವಿ. ಮತ್ತೆ ಎದಕ್ ಮಾತಾಡ್ತೀರಿ? ಸುಮ್ಮನೆ ಗೊಳ್ಳ ಮಾತಾಡಿ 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 ಜನರನ್ನ ಮೋಸ ಮಾಡ್ಕೋತ. ನಾವು ನೋಡ್ರಿ ಅಧಿಕಾರಿ ಎಷ್ಟು ದುರ್ಸಿರ್ತೈತಿ. ಈಗ ನಾನು ಆರ್ ಸಲ ಆರ್ ಸಲ ಆರ್ಸ್ಕೊಂಡಿನಿ, ಮೂರ್ ಸಲ ಬಿದ್ದೀನಿ, ಆರ್ ಸಲ ಆರ್ಸ್ಕೊಂಡಿನಿ. ನನಗೆ ಒಂದೇ ಸಂತೋಷ ಐತಿ, ವಾಜಪೇಯಿ ಸರ್ಕಾರ ಮಂತ್ರಿ ಇದ್ದಲ್ಲ, ಅದೇ ಒಂದು ಸಮಾಧಾನ. ಇವ್ರು ಮಾಡ್ಲಿಕ್ಕೆ ಬಿಡ್ಲಿ, ದಬಂಗರಿಗೆ ಸಚಿವ ಸಂಪುಟದ ಮಂತ್ರಿ ಆಗಲ್ಲ, ಅದೇ ಖುಷಿ ಐತಪ್ಪ ನಮ್ಗೆ.
ವಾಜಪೇಯಿ ಹೆಂಗಾದ್ರೂ ನಾ ನಾಳೆ ಏನ್ ಆಗ್ಲಿತ್ತು ಅಂದ್ರು ನನ್ನ ಮ್ಯಾಗ ಭಾರತ ಧ್ವಜ ಬರದೆ ಡಮ್ ಡಮ್ ಹಾರ್ಸಾದ. ಏನು ಮುಂದೆ ಏನಾಗ್ಲಿ ಬಿಡ್ಲಿ. ಇವ್ರು ಕೆಲವೊಂದ್ ಮಂದಿ ಕನಸು ಕಾಣ್ಲಕತ್ತಾರ, ಇವತ್ತು ಹೊರಗೆ ಹಾಕ್ತೀವಿ ನಾವು. ಏ ಹೊರಗಡೆ ಹಾಕ್ರಿ, ಒಳಗಡೆ ಇಟ್ಕೋರಿ, ಏನೇ ಮಾಡ್ರಿ. ನಾಳೆಯ ಹೋರಾಟ ಬೆಳಗಾವಿ ಅಧಿವೇಶನದಲ್ಲಿ ಅದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಪವಿತ್ರ ಕ್ರಾಂತಿಕಾರಿ ಭೂಮಿಯಲ್ಲಿ ನಮ್ಮ ಹೋರಾಟ ಐತಿಹಾಸಿಕ ನಾವು ಮಾಡೇಬೇಕು. ಎಲ್ಲರೂ ಹೊರಗೆ ಬರ್ರಿ, ಈಗ ಗಾಡಿ ತಗೊಂಡು ಹೊರಗೆ ಬಿದ್ದು ಬಿಡ್ರಿ, ಒಮ್ಮೆ ನೋಡೇ ಬಿಡೋಣ. ಅಂಜಿಸ್ತಾರೆ ನಮ್ಮ ಸಮಾಜದ ಮುಖಂಡರುಗಳಿಗೆ, ನಮ್ಮ ಅಧ್ಯಕ್ಷರುಗಳಿಗೆ, ಏ ಎಷ್ಟು ಮಂದಿ ಹೋಗ್ತೀರಿ ಏನು, ಏ ಸ್ವಲ್ಪ ಸಂಭಾಷಣೆ ಕಾಣಿಸ್ತದಂದ್ರೆ ಈ ಚಂದಾಗಿ ಮಾತಾಡ್ತಾರ, ಸ್ವಲ್ಪ ಇದು ಅದಾನ ಅಂದ್ರ ಬಹು ಚಂದಾಗಿ ಮಾತಾಡ್ತಾರ. ಎದಕ್ಕೆ ಅನ್ಸ್ಬೇಕಪ್ಪ, ನಮಗೂ ಹೊಡೆದಾರ್ರಿ, ನಾವೇನು ಸುಮ್ಮನೆ ಲೀಡರ್ ಆಗಿಲ್ಲ, ನಾವು ಹೊಡೆಸಿ ಬೂಟ್ ಅಲ್ಲಿ ಹೊಡೆದು ಹೊಡೆದು ಎತ್ತು ಒಯ್ದು ಹೋಗಿದ್ರ ಹಿಂದೆ ಎಲ್ಲ ನಂದು ಬೊಂಗಳವಾಡಿ ಆತ್ಮೀಯರು ಇದು ಮಾಡಿದಾಗ ಪೂರ್ತಿ ಖರಿಯಾಗಿತ್ತು ಹಿಂದಿಂದು ಬೆನ್ನ. ಹಿಂಗ ಒಯ್ದು ಲಾಕಪ್ನಾಗ ಹೋಗದ್ರ ಒಗದ್ ಹಿಂಗ್ ಕೀಲಿ ಹಾಕಿದ್ರೆ ಅಲ್ಲೇ ಕುಂಡ್ರಬೇಕು, ಅಲ್ಲೇ ತಂದು ಕೊಡೋರು. ಜ್ವರ ಬಂದ್ಬಿಟ್ರು ರಾತ್ರಿ, ಮುಂಜಾನೆ ಸೀರಿಯಸ್ ಅನ್ನ ಸಿವಿಲ್ ಹಾಸ್ಪಿಟಲ್ ತಗೊಂಡ್ ಬಂದ್ರು. ನಾವು ಮಾಡ್ಲಾರ್ದೇನೆ ಲೀಡರ್ ಆಗಿಲ್ಲ, ಅನಾಮತ ಅಪ್ಪು ಮಾಡಿದ ಗಳಿಕೆ ಒಳಗೆ ಲೀಡರ್ ಆದಂತವ್ರು ನಾವಲ್ಲ. ನಾವು ನಮ್ಮ ಸ್ವಂತ ಪರಿಶ್ರಮದಿಂದ ನಾವು ದುಡ್ದೀವಿ. ಅವಾಗ ಎಲ್ಲಿತ್ರಿ ಬಿಜೆಪಿ ಸಿದ್ದು ಸವದಿ ಅವ್ರು ನಾವು ಕೂಡಿ ಭಾಷಣ ಮಾಡಾಗ ನಾಲ್ಕು ಮಂದಿ ಇರ್ತಿದ್ದಿಲ್ಲ. ಇಲ್ಲಿ ಅಲ್ಲೇ ಅದೇನು ಚೋಪಡ ಮಿಠಾಯಿ ಅಂಗಡಿ ಮುಂದ ಅಲ್ಲಿ ಇಲ್ಲಿ ಅಲ್ಲಿ ಭಾಷಣ ಹೊಡಿತಿದ್ವಿ. ಅವಾಗ ಇಬ್ರೇ ಶ್ರೀಕಾಂತ್ ಕುಲಕರ್ಣಿ ಅವ್ರಿಬ್ರು ಮೂರ್ ಮಂದಿ ಕೂಡಿ ಅಡ್ಡಾಡ್ತೀವಿ, ಮೋಟರ್ ಸೈಕಲ್ ಮ್ಯಾಗ ಅಡ್ಡಾಡ್ತಿದ್ವಿ. ಬಸ್ಸಿಗೆ ರೊಕ್ಕ ಇರ್ತಿದ್ದಿಲ್ಲ. ಬಸ್ನಾಗ ಹುನಗುಂದಿಂದ ಈ ಬದಾಮಿದಿಂದ ಕೈ ಹಿಂಗೆ ಹಿಡ್ಕೊಂಡು ರಾತ್ರಿ ಒಂದ್ ಎರಡಕ್ಕೆ ಮನೆಗೆ ಬರ್ತಿದ್ವಿ. ಒಬ್ರು ಹೇಳ್ತಾರೆ, ನಾವೇ ಕಟ್ಟಿ ಪಾರ್ಟಿ ಸೈಕಲ್ ಹೊಡೆದ್ವಿ ಮಕ್ಕಳೇ, ನಾವು ಸೈಕಲ್ ಹೊಡೆದ್ವಿ, ನಾವೇ ನಾವು ಹೆಲಿಕಾಪ್ಟರ್ ಕಟ್ಟಿದ್ವಿ ಸುಮ್ಮನೆ ಹೊಡಿತಾರೆ. ಈಗನೂ ಬಿಡುದಿಲ್ಲ. ನೀವೇನು ಕಾಂಗ್ರೆಸ್ನವರು, ನೀವು ಎಮ್ ಎಲ್ ಎಗಳು ನಮ್ಮ ಸಮಾಜದವರು, ನಾಳೆ ನೀವು ಗಟ್ಟಿಯಾಗಿ ಮಾತಾಡ್ಬೇಕು. ನೀವು ಮಾತಾಡ್ಲಿಲ್ಲ ಅಂತ ಬರ್ಲಿಲ್ಲ ನಾವು ಜನ ತೀರ್ಪು ಕೊಡ್ತಾರೆ, ನಾವೇನ್ ಮಾಡೋದು? ಮುಂದೆ ಐತಲ್ಲ ಎಲ್ಲಿ ಇನ್ನು ಮೂರುವರೆ ವರ್ಷಕ್ಕೆ ಬರ್ಬೇಕಲ್ಲ, ಇಲ್ಲಿ ಅಲ್ಲಿ ಕಿಸ್ಕೋತಾರ. ಅವು ಬರ್ತಾರೆ ಚೆನ್ನಮ್ಮನ ಜಯಂತಿಗೂ ಅಟೆಂಡೆ. ನಾವು ಎಲ್ಲ ವಂಶಜರು ಹಂಗ ಹಿಂಗ ಗಟ್ಟಿ ಹೊಡಿತಾರಲ್ಲ. ಈ ಸಲ ಏಕ್ ಮಾರ್ ದೋ ತುಕಡ ಆಗೋದೈತಿ. ಯಾರು ನಿಮ್ ಜೋಡ ಅದಾರ, ಯಾರು ನಿಮ್ ಜೋಡ ಇಲ್ಲ ಅನ್ನೋದು ನೀವು ಪ್ಯಾನಲ್ ಮಾಡ್ಕೊಂಡ್ಬಿಡ್ರಿ. ನೀವು ಏನು ತಿಳ್ಕೊಬೇಡ್ರಿ, ಏನಪ್ಪಾ ಇವರು ಬಹಳ ಸಹಾಯ ಮಾಡ್ತಾರೆ, ನಿಮ್ಗೇನು ಮಾಡೋದಿಲ್ಲ, ನಿಮ್ಗೇನು ಕೊಡುದಿಲ್ಲ, ಅವ್ರು ಬೇರೆ ಬೇರೆ ನಡೆದ್ಬಿಟ್ಟಾರ. ಆ ಮಂದಿಗೆ ಕೊಡೋರು, ಅವ್ರಿಗೆ ಕಾಂಟ್ರಾಕ್ಟ್, ಅವ್ರಿಗೆ ಮತ್ತು ಮೀಸಲಾತಿ ಹತ್ತು ಸಾವಿರ ಕೋಟಿ ರೂಪಾಯಿ ಅವ್ರಿಗೆ ಖರ್ಚು ಮಾಡ್ತೀನಿ ಅಂದ್ರು ಒಬ್ಬ ಮಗ ಕೇಳುದಿಲ್ಲ, ನಮ್ಮ ಸಮಾಜಕ್ಕೆ ಯಾಕೆ ಕೊಡುದಿಲ್ಲಪ್ಪ ಅಂತ ಕೇಳುದಿಲ್ಲ. ಕಾಂಟ್ರಾಕ್ಟರ್ ಸಹಿತ ಅವರೇ ಹತ್ರಿ. ಮುಂದೆ ದೇಶ ಹೆಂಗ್ ಉಳಿತೈತ್ರಿ? ನೀವು ಬಂಗ್ಲಾ ನೋಡ್ಲಕತ್ತೀರಲ್ಲ, ಏನೈತಿ ಪರಿಸ್ಥಿತಿ? ಹಿಂದೂಗಳದು ದಿನ ಕೊಲೆ ಆಗ್ಲಕತ್ತವು, ಹೆಣ್ಮಕ್ಳು ಅತ್ಯಾಚಾರ ಆಗ್ಲತ್ತವು. ಇದು ಒಂದ್ ದಿವ್ಸ ನಮ್ಮ ದೇಶನಾಗ ಬರೋದೇ. ನಾವು ಗಟ್ಟಿಯಾಗಿ ಆ ಮನಿಗಳು ದೇವಸ್ಥಾನಕ್ಕೆ ಎಲ್ಲ ಕಡಿ ಬಿಟ್ಟಾರ ಬಿಡ್ರಿ. ಪಾಪ ಕರೋನಾದಾಗ ಆ ಇಸ್ಕಾನ್ ಟೆಂಪಲ್ ಎಲ್ಲರಿಗೂ ಅನ್ನ ಹಾಕಿದಂತ ಗುಡಿ ಅದು. ಅದನ್ನು ಇವತ್ತು ಹಕ್ಕು ಹೊಡೆದು ಅವ್ರನ್ನೆಲ್ಲ ಹೊರಗೆ ಹಾಕಿ ನಿರ್ಬಂಧ ಮಾಡ್ಬೇಕನ್ನುವಂಥ ಇದು ಮುಂದಿನ ಮುನ್ಸೂಚನೆ ನಾವು ತಿಳ್ಕೊಂಡು ನಾವೆಲ್ಲ ಒಕ್ಕಟ್ಟಾಗಿ ಈಗ ಹೆಂಗ ಮಹಾರಾಷ್ಟ್ರ ಆಯ್ತಲ್ಲ, ಈಗ ನಮ್ಮ ಭವಿಷ್ಯನೇ ಇಲ್ಲ. ನಾವು ಮೀಸಲಾತಿ ನಾವು ನೋಡ್ರಿ, ಮೂಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟ ಹೇಳ್ಯಾರ. ಅಂಬೇಡ್ಕರ್ ಅವ್ರು ಹೇಳಿದ್ದೇನಂದ್ರೆ ಧರ್ಮಾಧಾರಿತರ ಮೀಸಲಾತಿ ಕೊಡ್ಲಾಕ್ ಬರುದಿಲ್ಲ, ಮೀಸಲಾತಿ ಕೊಡುವುದು ಸಮ ಏನು ಜಾತಿ ಜಾತಿಯ ಮೇಲೆ ಧರ್ಮದ ಇಸ್ಲಾಂ ಮ್ಯಾಗ ನಾವು ಕೊಡ್ಲಾಕ್ ಬರುದು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ. ಮೊನ್ನೆ ಪ್ರಧಾನಮಂತ್ರಿಗಳು ಅದನ್ನೇ ಮಾತಾಡ್ಯಾರ, ಅಮಿತ್ ಶಾ ಅವರು ಅದೇ ಮಾತಾಡ್ಯಾರ. ನಾವಂತೂ ಗೆಲ್ತೀವಿ ಸುಪ್ರೀಂ ಕೋರ್ಟ್, ನಮ್ಗೇನು ಮೀಸಲಾತಿ ಏಳು ಪರ್ಸೆಂಟ್ ಕೊಟ್ಟಿವಲ್ಲ, ಇವತ್ತಿಲ್ಲ ನಾಳೆ ನಾವು ಗೆದ್ದೇ ಗೆಲ್ತೀವಿ. ನಾವು ಸಿದ್ದರಾಮಯ್ಯನವ್ರ ವಿನಂತಿ ನಾವು ಮಾಡ್ಕೊಂಡಿದ್ದೇನಂದ್ರ, ನೋಡ್ರಪ್ಪ ಇಲ್ಲಿ ಕುಡುದು ಕೊಡ್ರಿ, ಒ ಬಿ ಸಿಗೆ ರಿಕಮೆಂಡ್ ಮಾಡ್ರಿ ಎಲ್ಲ ಲಿಂಗಾಯತರನ್ನ, ಇಡೀ ವೀರಶೈವ ಲಿಂಗಾಯತನ ಎಲ್ಲಾನು ಒ ಬಿ ಸಿಗೆ ರಿಕಮೆಂಡ್ ಮಾಡ್ರಿ. ನಾವು ದಿಲ್ಲಿ ಒಳಗೆ ಹೋಗಿ ಜಗಳ ತೆಗೆದು ಮಾಡ್ಕೊಂಡು ಬರೋಟು ತಾಕತ್ ನಮ್ಮಲ್ಲಿ ಐತಿ. ನಾವು ಅಮಿತ್ ಶಾ ಮನಿ ಅವ್ರ ಮನಿ ಮುಂದೆ ಕೂತು ಉಪವಾಸ ಕೂತು ತರ್ತೀವಿ ಅಂತ ಆಟ ದಮ್ ಐತಿ ನಮ್ಮಲ್ಲಿ. ಅದನ್ನು ಮಾಡಾಕ್ತಾರಲ್ರಿ. ಅದುವರೆ ಕೊನೆಯ ನಮ್ಮ ಗುರುಗಳು ಹೇಳಿದ್ರು ಸಿದ್ದರಾಮಯ್ಯನವ್ರಿಗೆ, ಅಲ್ರಿ ಆ ಆಫೀಸರ್ ಒಂದು ರೆಕಮೆಂಡ್ ಮಾಡಿ ನಾನು ನಮ್ ಸಮಾಧಾನ ಆಗ್ತೈತೆ ನಮ್ಮ ಸಮಾಜಕ್ಕೆ. ಪಾಪ ವಕೀಲರದು ಸಾವಿರಾರು ಮಂದಿ ವಕೀಲರು ಕೂಡಿದ್ದು ಬೆಳಗಾವಿಯಲ್ಲಿ. ಅದಕ್ಕ ವಕೀಲರು ಸಹಿತ ಲೀಗಲಿ ಮಾತಾಡಿದ್ರ ಅವತ್ತು ಸಿದ್ದರಾಮಯ್ಯನವ್ರ ಮುಂದೆ. ಅವ್ರ ಕಿವ್ಯಾಗ ಹಾಕೋ ಇದ್ರಾಗೆ ಇದ್ದಿಲ್ಲ, ಮೂಡ್ದಾಗಿರ್ಲಿಲ್ಲ. ಒಳಗೆ ನಮ್ ಕಾಂಗ್ರೆಸ್ ಎಲ್ಲ ಅವ್ರು ನೋಡ್ರಿ, ನಮ್ಮ ಕಾಂಗ್ರೆಸ್ ಇವತ್ತೇನ್ ಹೇಳ್ಕೋತದ್ರಲ್ಲ, ನಮ್ ಕೇಳಲ್ಲ ಬಿಟ್ಟಲ್ಲ ಅಂತೇಳಿ. ಮೊದ್ಲೇ ಅಲ್ಲಿ ಸಿ ಎಂ ಅವ್ರಿಗೆ ತಾಕೀತ್ ಮಾಡ್ಕೊಂಡ್ ಬಂದ ನಮ್ ಕರ್ದೆಲ್ಲ, ಇದಕ್ಕೆ ನೀವೇನೋ ಅವ್ರ ಬೇಡಿಕೆಗೆ ಒಪ್ಕೋಬ್ಯಾಡ್ರಿ ಅಂತ ನಾಲಾಯಿ ಕೆಲಸ ಮಾಡ್ಬೇಕ್ರೆ. ನಾವಿದ್ದೀವಿ ಅಂದ್ರ ನಾವ್ ಎಂದು ಹೇಳ್ತಲೇ ಕೊಡು ಬೊಮ್ಮಾಯಿಗೆ ನೀವು ಕೇಳ್ರಿ, ಸಿದ್ದು ಸೌದಿಯವ್ರು ಇದ್ರು ಇಲ್ಲೋ ಅಥವಾ ಸುವರ್ಣ ಸೌಧದ ಬೊಮ್ಮಾಯಿನ ಮಾತಾಡಿ ನೋಡಿದ್ರ, ಏ ನಾಟಕ ಮಾಡ್ಬಾರ್ದು ಹೋಗ್ತದೆ ನೀವು. ಏ ಕೊಚ್ಚಂದ್ರಪ್ಪ ಸಿ ಸಿ ಪಾಟೀಲ ನಮ್ ಶಂಕರ್ ಪಾಟೀಲ್ ಏನ್ರಿ ಹಿಂಗ, ಏ ಇಲ್ಲ ನೀ ಏನ್ ನಾಟಕ ಮಾಡೋದ್ರ ಬೊಮ್ಮಾಯಿ ನಡೀದಿಲ್ಲ, ನೀನ್ ಇಳಿಸಿ ಹೋಗ್ತೀವಿ ನೋಡ, ಅವ್ನ ಅವ್ನ ಹೆಂಗ್ ಇಳಿಸ್ತೀನಿ ನಿನ್ನೂ ಇಳಿಸ್ತೀನಿ ನೋಡಪ್ಪ. ಅವಾಗ ಬೊಮ್ಮಾಯಿ ಮುಖ ನೋಡ್ಬೇಕು, ಇಲ್ಲ ಗೌಡ್ರ ತಪ್ಪು ತಿಳ್ಕೊಂಡ್ರಿ ಗೌಡ್ರ, ನಾನು ತಾಯಿಯೇ ಹೇಳಿ ಮಾಡಿ ಹೇಳ್ತೇನ್ರಿ, ಇವತ್ತು ರಾತ್ರಿ ನಾನು ಡಿಕ್ಲೇರ್ ಮಾಡ್ತೀನಿ ಅಂತೇಳಿ ಅವತ್ತ ಹತ್ತು ಲಕ್ಷ ಜನ ಸೇರಿದ್ರು. ನಾವು ಬರೇ ಸೊನ್ನೆ ಮಾಡಿದ್ರೆ ವಿಧಾನ ಸುವರ್ಣಸೌಧ ಹಾಕ್ಬಿಡ್ತಿದ್ರು. ಮುಂದೆ ನಾ ಬಂದು ವಿನಂತಿ ಮಾಡ್ಕೊಂಡು ಎಲ್ಲ ಕೈ ಮುಗಿದು ತಕೊಂಡು ಜನ ನಮಗೂ ಬೈದು ಹೋದ್ರ. ಅವಾಗ ಎಲ್ಲ ನಾಟಕ ಮಾಡಿದ್ರು ಮಕ್ಕಳು, ಇಲ್ಲಿ ಹೆಂಗಿದ್ರು ಯಾಕೆ ಕರ್ಸಿದ್ರು ಎಲ್ಲ ನಮಗೂ ಬೈಸ್ಕೊಂಡಿ ನಾವು. ನಮ್ಗೇನ ಆರ್ತಿ ಬೆಳಗ್ಗೆ ಹೋಗ್ಯಾರ ಎಲ್ಲಾರು. ಮುಂದ ಅದೆಲ್ಲ ಸಭಾ ಮುಗಿಸಿ ಜನರ ಚದ್ರದ ಮ್ಯಾಗ ನಾವು ಹೊಂಟಿದ್ದೆ ನಂಗೆ ಗಾಡ್ಯಾಗ. ಆ ಎ ಡಿ ಜಿ ಪಿ ಅಲೋಕ್ ಕುಮಾರ್ ಅವರು ಮತ್ತು ಅಲ್ಲಿ ಕಮಿಷನರ್ ಅವ್ರು ಯಾವುದೋ ಗೌಡ ಬೋರೇಗೌಡ ಅದ, ಅವರಿಬ್ರು ನನ್ನ ಗಾಡಿ ತರಬುದು ತರಬ್ ಏನ್ ಹೇಳಿದ್ರು, thanks sir, ಇವತ್ತೇನಾದ್ರು ನೀವು ಸ್ವಲ್ಪ ಇದು ಮಾಡಿದ್ರೆ ಬಹಳ ದೊಡ್ಡ ಅನಾಹುತ ಆಗ್ತಿತ್ತು ಬೆಳಗಾವಿ ಸುವರ್ಣಸೌಧದಲ್ಲಿ. ನಾವೇನಾರ ನಮ್ ಗುಂಡಾಗಿರಿ ಮಾಡಿವ. ಅಲ್ಲೂ ಬೆಂಗಳೂರಿನಾಗ ಪ್ಯಾಲೇಸ್ ರೋಡ್ನಾಗ ಸ್ವಲ್ಪ ಕೆಲವು ಮಂದಿ ಉಪದ್ರವ ಮಾಡಕತ್ತಿದ್ರು. ಸ್ವತಃ ನಾನೇ ಇಬ್ರು ಮೂರು ಮಂದಿ ಹೊಡೆದೀನಿ. ನಮ್ಮ ಹೋರಾಟ ಮೀಸಲಾತಿಗೆ ಇತ್ತು, ಸುಮ್ಮನೆ ಜಗಳ ತಗೋದು ಅವ್ರಿಗೆ ಅದೇ ಬೇಕಾಗಿತ್ತು. ಅವಾಗನೂ ಒಬ್ಬ ನಮ್ಮ ಜಾತಿ ಅವನೇ ಒಬ್ಬ I P S ಅಧಿಕಾರಿ, ಅವ ಬಂದ ನಮಗ ಸ್ಟೇಜ್ ಮ್ಯಾಗ ಧಮಕಿ ಕೊಟ್ಟ, ಏ ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತೀನಂದ. ಅಣ್ಣ ನನ್ನ ಯಾಕೋ ಕಡಿತಂತ ಸಣ್ಣಗೆ ಅಂದ. ಅಂದ ಕೂಡಲೇ ಅಲ್ಲಿ ಪೊಲೀಸ್ ಕಮಿಷನರ್ ಯಾರು ಇದ್ರಂದ್ರ ಅವಾಗ ಆ ಅವರು ಬಂದು ಸಾರಿ ಸರ್, ಹಂಗೆ ನಡೆ ನಡೆ ಅಂತ ಅವ್ನು ಕೊಟ್ಟು ಕಳ್ಸೋದು. ಸಂದೀಪ್ ಪಾಟೀಲ್ ಅಂತ ಹೇಳಿ ನಮ್ಮವನೇ ಅವ ಬಂದು ಅರೆಸ್ಟ್ ಮಾಡ್ತೀನಿ ನಿಮ್ಗೆ ಹಬ್ಬ ಮಾಡ್ತೀನಿ ಅಂದ. ಕಡಿತೈತೆ ಸಣ್ಣಗೆ ನಿನಗೆ ಎಲ್ಲ ಇಲ್ಲ ಮತ್ತೆ ಜಕ್ಕೊಂಡು ಹೋಗ್ತ ಪಾಪ. ಇನ್ನೊಬ್ರು ನಮ್ಮ ಇಲ್ಲಿ ಬೆಳಗಾವಿ ಎಸ್ ಪಿ ಆಗಿದ್ರಲ್ಲ, ಯಾವ ಪಾಟೀಲ್ ಅವರು ಸರ್, ಇಲ್ಲ ನೀವು ಸಂಜೀವ್ ಪಾಟೀಲ್, ಸಂಜೀವ್ ಪಾಟೀಲ್ ನಾನು ಹಿಡ್ಕೊಂಡು ಹೋಗ್ಬಿಡಿ ಸರ್, ಅವ ಹುಚ್ಚದ ನಡ್ರಿ ಕೊಂಡೋಗಿ ಅಂದ್ರೆ ಬಂದ್ ಅರೆಸ್ಟ್ ಆಯ್ತು ಒಮ್ಮೆ. ಅಂದ್ರೆ ಅವ್ರು ಯಾರು ಹೇಳ್ ಕಳ್ಸಿದ್ರು ನಿಮ್ಗೆ ಗುರ್ತೈತಿ. ಅವ್ರು ಹೇಳಿದ್ರು, ನಮ್ಮವ್ರು ಹೇಳಿ ಕಳಿಸಿದ್ರು, ಬಟ್ ಇದನ್ನ ಮುರಿಬೇಕು, ಈ ಹೋರಾಟ ಮುರಿಬೇಕಂತ ಎಲ್ಲ ನಡೆದಿದ್ದೆ. ಅದಕ್ಕೆ ಬಂಧುಗಳೇ, ನಾಳೆ ಬೆಳಗಾವಿ ನಿಮ್ಗೆ ಸಮೀಪ ಐತಿ. ನೀವು ಎಲ್ಲಿ ತನ ಹೋಗ್ಲಾಕ ಒಳಗಿನ ರೋಡ್ ಯಾವ್ಯಾವ ಅದ ನೋಡ್ರಿ. ಎಷ್ಟು ಮಂದಿ ನೀಟ್ರಿ ಏನಾಗೋದೈತ್ರಿ? ಟ್ರ್ಯಾಕ್ಟರ್ಗಳು ಹೊಂಟ್ರಂದ್ರೆ ಯಾರು ಬರ್ತಾರ ಸಮೀಪ? ಹೋಗ್ರಿ, ಎಲ್ಲ ತರ್ಬೋದ್ರ ಮೇನ್ ರೋಡ್ ಎಲ್ಲ ಬಂದ್ ಮಾಡ್ಕೊಂಡು ಕುಂಡ್ರಿ ಒಂದ್ ದಿವ್ಸ ಎರಡು ದಿವ್ಸ. ಒಂದೇ ದಿವ್ಸ ಬಂದಲ್ಲ, ಎರಡ್ ಮೂರ್ ದಿವ್ಸ ಠಿಕಾಣಿನೇ ಹೊಡ್ರಿ. ನಾವು ಒಳಗ್ ಮಕ್ಕೋತೀವಿ ಅಲ್ಲಿ ವಿಧಾನಸೌಧದಾಗ, ನಾವು ಬಿಡುದಿಲ್ಲ. ನಾವು ಹಗಲ ರಾತ್ರಿ ದಂಡಿ ಮಾಡ್ತೀವಿ, ಮಾಡಿ ಏನಾರ ಒಂದು ಫೈನಲ್ ಮಾಡೋಣ ಈ ಸಲ. ಈ ಸಲ ಅಂತ ಹಿಂಗಾಗ್ತದ, ಈ ತಾಯಿ ಏನೋ ಕೊಡುದು ಅನಿವಾರ್ಯ ಬತ್ತು, ಇನ್ನೇನಾರು ಬಾಳ ಇದಕ್ಕೆ ಹೋಗ್ತದ, ಏನಾರ ಬಂದು ಹೇಳಬೇಕು. ಈಗ ಈಗ ನಿಮ್ ಫೋನ್ಗಳು ಬರ್ಲಾಕತ್ತಿರ್ಬೇಕ್ರಿ. ಹಾ, ಏನ್ ನೀವು ಅರೆಸ್ಟ್ ಮಾಡ್ತೀರಂದಾರ? ಏ ಹೇಳುದಿಲ್ಲ, ಹಂಗೆ ಅದಾವ ಒಳಗ. ಅವ್ನು ಹೇಳ್ತಾನ ಸಿದ್ದರಾಮಯ್ಯ ಅರೆಸ್ಟ್ ಮಾಡಿ ಹೇಳು ಹೇಳಲ್ಲ ಸಣ್ಣ. ಹಾ, ಸಣ್ಣಗ A D G P I G P ಸ್ವಾಮಿಗಳೇ, ಇದು ಬಹಳ ಅತಿ ಆಯ್ತು ನಮ್ಮದು ಅಂತಂದ್ರೆ ಅತ್ತಾರಲ್ರಿ. It is ಓ ಮುಂದೆ ಶ್ರೀ ಗುರು ಬಸವಲಿಂಗ ಅಂದ್ಬಿಡುದು. ಒಂದು ಬೈದು ಸರಿ ಓ ಬಸವ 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 ಅಂದ್ಬಿಡುದು. ಆಟ ನೀವು ಮಾಡ್ರಿ, ಒಳಗೆ ನಾವು ಮಾಡ್ತೀವಿ. ಏನ್ ಮಾಡ್ತಾರ ನೋಡ್ರಿ ಸರ್ಕಾರ. ಅದಕ್ಕೆ ಬಂಧುಗಳೇ, ಯಾರು ಅಂಜಬೇಡ್ರಿ, ನಾವು ಅಂತ ಗಟ್ಟಿದ್ವಿ. ನಾವು ಹಿಂದೆ ಒಂದು ಮಾತಾಡೋದು, ಅದಕ್ಕೆ ನಾವು ಯಾರು ಎಲ್ಲ ನಪಾಸಾಗಿವಿ. ಏನೋ ಆಗಿಲ್ಲ ನಮ್ದು, ಯಾಕೆ ಮಾಡಿಲ್ಲ ಅಂದ್ರೆ ನಪಾಸ್ ಯಾಕೆ ಮಾಡಲ್ಲ ಅಂದ್ರೆ ಬರೀ ಮುಂದೆ ಮಾತಾಡ್ತಾನೆ ಇರ್ತಾರೆ. ನೀವು ಗಟ್ಟಿಯಾಗಿ ಸಿದ್ದು ಅನ್ನೋರು ಹೇಳ್ದಂಗ ನಿಮ್ ನಿಮ್ಮ ಪಾರ್ಟಿ ಗಿಟ್ಟಿ ಬಿಡ್ರಿ. ಈಗ ಪಾರ್ಟಿ ಬಿಟ್ಟು ಸಮಾಜ ಸಲುವಾಗಿ ನಮ್ಮ ದರಪ್ಪನ ಹೇಳದ್ರಲ್ಲ, ಒಂದೆರಡು ಹೋದ್ರೆ ಹೋಗಲ್ಲ, ಯಾಕೆ ನೋಡ್ರ ನೋಡೋಣ.
ಅನಿವಾರ್ಯ ಅದು ನನಗೆ ಬಿಡ್ತಿತ್ತಂದ್ರೆ ಬಿಡಲ್ಲಕ್ಕದು ಗುಂಡ ನೋಡಿ ಬಿಡು. ಒಮ್ಮೆ ಏನ್ ಕುಸ್ತಿ ಆಗ್ತದೆ ಚೆನ್ನಮ್ಮ, ಮತ್ತೆ ಹಂಗ್ ಮಾಡಿದ್ರೆ ಚೆನ್ನಮ್ಮ ಮೂರ್ತಿ ನೀವು ಕುಂಡಿಸ್ತಿದ್ರ? ಹಾ, ಆ ಕೊಂಡಿ ಮುಂಚಾನೆ ಯಾರ್ಯಾರು ಇದ್ರು ಇದ್ರಾಗ ಅವ್ರು ಕುಡಿಸ್ತಿದ್ರು. ಚೆನ್ನಮ್ಮನ ಹೆಂಗ್ ಕುಂಡಿರ್ತೈತಪ್ಪ? ಅಂಬೇಡ್ಕರ್ದ ಯಾಕೆ ಮೂರ್ತಿ ಕೊಡ್ತಾರ? ಸಮಾಜಕ್ಕಾಗಿ ತ್ಯಾಗ ಮಾಡ. ಅವ್ನ ದೊಡ್ಡ ಆಸ್ತಿವನೇ ಇವತ್ತು ಅಂಬೇಡ್ಕರ್ ಮಕ್ಕಳು ಮೊಮ್ಮಕ್ಕಳು ಏನದಾರ, ಕಾಮನ್ ಮ್ಯಾನ್ ಅದಾರ. ಅಂಥವ್ರೆಲ್ಲ ಪರಿಶ್ರಮ ಮಾಡಿ ನಮ್ಮನ್ನ ಇಲ್ಲಿ ತಂದಾರ. ಇವತ್ತು ಸಂಗೊಳ್ಳಿ ರಾಯಣ್ಣ ಕುಟುಂಬ ಎಲ್ಲಿ ಐತೆ ಹೇಳ್ರಿ ನೋಡೋಣ. ಆ ಸಂಗೊಳ್ಳಿ ರಾಯಣ್ಣ ಎಲ್ಲ ಕಡೆ ನಾವು ಮೂರ್ತಿ ಕೊಂಡು ನೋಡ್ತೀವಿ. ಅದಕ್ಕೆ ಬಂಧುಗಳೇ ಯಾರು ಅಂಜಬಾಡ್ರಿ. ಅವ್ರು ಏನು ಹೊಡಿತಿದ್ರು ಹೊಡೆಯಲಕ್ಕ, ಗುಂಡು ಹಾಕ್ತಿದ್ರು ಹಾಕಲಕ್ಕ. ನೋಡೋಣ, ಒಂದ್ ಒಂದಂತೂ ಈ ಸಲ ಈ ಮೆಸೇಜ್ ಹೋಗ್ಬೇಕು ನಿಮ್ ಬಾಯಾಗ ಎಲ್ಲಾರು ಹೋಗ್ಬೇಕು. ಏನಾಗಿತ್ತಾಗಿಲ್ಲ ತಂದ್ರಿ ಇಂಟೆಲಿಜೆನ್ಸ್ ನಾಗ ಹೋಗ್ತದೆ. ಸರ್ ಏನೋ ಅನ್ಕಂಟ್ರೋಲ್ is there sir, ಬಹಳ ಇದು ಇದೆ. ಹೌದಾ ಹೌದಾ ಸರ್, ಏನೋ ನಾನು ಹೋಗ್ತಾ ಇದ್ರೆ ರಾಜೀನಾಮೆ ಕೊಡ್ಬೇಕಾಗ್ತದೆ. ಹೌದಾ, ನನ್ ಕುರ್ಚಿ ಹೋಗ್ತದ ಬೇಡ. ಮತ್ತೆ ಈ ಕುರ್ಚಿ ಹಿಡಿತಾರ, ನನ್ ಕುರ್ಚಿ ಹೋಗ್ಲಾಕದೆ. ಇಲ್ಲ ಇಲ್ಲ. ಆಹ್ವಾನ, ಗುರುಗಳಿಗೆ ಆಹ್ವಾನ. ಸದನ ಮುಗಿದ್ರೊಳಗಾಗಿ ಘೋಷಣೆ ಡ್ಯಾನ್ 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 ಡ್ಯಾನ್. ಪಂಚಮಸಾಲಿ ಸಮುದಾಯದ ಹೋರಾಟಕ್ಕೆ ತಲೆಬಾಗಿದ ಸಿದ್ದರಾಮಯ್ಯ ಸರ್ಕಾರ ಡ್ಯಾನ್ ಡ್ಯಾನ್ ಡ್ಯಾನ್. ಅವಾಗ ನಮ್ಮ ಗುರುಗಳ ಶ್ರೀ ಬಸವ ಶ್ರೀ ಬಸವ ಈ ಕೇಳಿ ನಾವು ಮಾತು ಮುಗಿಸ್ತೀನಿ. ಜೈ.